Hi friends, welcome to Bhava Loka. ಇದೇನು ಅನ್ಕೊಂಡ್ರ, ಇದು Cocam ಜ್ಯೂಸಿನ ಎಸೆನ್ಸ್ ಅಥವಾ ಕೊಕಮ್ನ ಸಿರಪ್ಪನ್ನು ಮಾಡಿಟ್ಕೊಳ್ಳೋದು. ನಾವು ರೀಸೆಂಟಾಗಿ ನಮ್ಮ ತೋಟಕ್ಕೆ ಹೋಗಿದ್ವಿ. ಅಲ್ಲಿ ಏನಾಯಿತು ಅಂದರೆ, ನಮಗೆ ಪುನರ್ಪುಳಿ ಮರ ಕಂಡಿತ್ತಾಯ್ತಾ. ಅದನ್ನು ಪುನರ್ಪುಳಿ ಎಲ್ಲ ಕೊಯ್ದ್ವಿ. ಕೊಯ್ದು ನಾನೊಂದು ಫಸ್ಟ್ ಟೇಸ್ಟ್ ಮಾಡಿದೆ. ಫಸ್ಟ್ ಟೈಮ್ ನಾವು ತಿಂತಾ ಇರೋದು, ಈ ಗಿಡದಲ್ಲಿ ಆಗ್ತಾ ಇರೋದು. ಸೊ ಟೇಸ್ಟ್ ಮಾಡಿದಾಗ ತುಂಬ ಟೇಸ್ಟಿಯಾಗಿತ್ತು. ಹುಳಿನೂ ಇತ್ತು, ಸ್ವಲ್ಪ ಸಿಹಿನೂ ಇತ್ತು, ಮಿಕ್ಸ್ ಆಗಿತ್ತು. ಸೊ ಇದನ್ನು ಎಸೆನ್ಸ್ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗ್ಬೋದು ಅಂತ ನಮ್ಗೆ ಅನ್ನಿಸ್ತು. ಅದಕ್ಕೆ ಅದನ್ನು ಹಾಗೆ ಎಲ್ಲ ಆದಷ್ಟು ಕೊಯ್ಕೊಂಡು ಬಂದ್ವಿ. ಎಲ್ಲ ಕೊಯ್ಲಿಕ್ಕೆ ಆಗಲಿಲ್ಲ. ಹಾಗೆಲ್ಲ ಕೊಯ್ಕೊಂಡು ಬಂದಿದ್ದನ್ನು ಎಸೆನ್ಸ್ ಮಾಡೋದು ಹೇಗೆ ಅಂತ ನೋಡುವ. ಎಸೆನ್ಸ್ ಮಾಡಲಿಕ್ಕೆ ನನಗೆ ಅತ್ತೆ ಹೇಳಿಕೊಟ್ರು. ಈ ಸರ್ತಿ ನಾನೇ ಮಾಡಿದ್ದೀನಿ. ಬನ್ನಿ ನೋಡುವ ಹೇಗೆ ಮಾಡೋದು ಅಂತ. ಆಲ್ಮೋಸ್ಟ್ ಒಂದು ಎರಡು ಕೆ ಜಿ ಸಿಕ್ಕಿದೆ ನೋಡಿ.
ಇದೀಗ ಇಷ್ಟು ಪುನರ್ಪುಳಿಯನ್ನ ತೊಳೆದಾಗಿದೆ. ತೊಳೆದದನ್ನೇ ಈ ತರ ಬಟ್ಟೆಯಲ್ಲಿ ಒರೆಸ್ಬೇಕು. ತೊಳೆದಿಲ್ಲ ಅಂದ್ರೆ ಬರೀ ಬಟ್ಟೆಯಲ್ಲಿ ಒರೆಸ್ಬೇಕು. ಸ್ವಲ್ಪ ಇದು ಕಾಡಲ್ಲಿ ಆಗುದಲ್ವಾ, ಅದಕ್ಕೆ ತೊಳೆದು ಒಣಗಿಸ್ತಾ ಇದ್ದೇನೆ. ಮತ್ತೆ ಕಟ್ ಮಾಡಿ ಅದರ ಬೀಜವನ್ನು ತೆಗಿಬೇಕು. ಕಟ್ ಮಾಡಬೇಕಾದ್ರೆ ಸ್ಟೀಲ್ ಚೂರಿಯನ್ನು ಯೂಸ್ ಮಾಡ್ಬೇಕಂತೆ. ಕಬ್ಬಿಣದ್ದು ರಿಯಾಕ್ಷನ್ ಆಗತ್ತೆ ಅದಕ್ಕೆ. ಇದು ಹುಳಿ ಅಲ್ವಾ, ಈ ತರ ಬರ್ತದೆ. ಹುಳ ಇದ್ರೆ ಅದನ್ನ ಹಾಕ್ಬಾರ್ದು. ಈ ಬೀಜವನ್ನ ಬಿಸಾಡುದು ಬೇಡ, ಅದರಿಂದ ಕೂಡ ರಸ ತೆಗೆದು ನಾವು ಅದನ್ನ ಯೂಸ್ ಮಾಡ್ಬೋದು, ಜ್ಯೂಸಿಗೆ ಯೂಸ್ ಮಾಡ್ಬೋದು. ಹಾಗೆ ಇದರ ಬೀಜ ಒಳಗಿಂದು ಅದು ತುಂಬಾ ಮೆಡಿಸಿನಲ್ ವ್ಯಾಲ್ಯೂ ಇರುವಂತ ಬೀಜ. ಅದು ನೋವಿನ ಎಣ್ಣೆಗಳನ್ನ ಅದರಿಂದ ಮಾಡ್ತಾರೆ ಅದನ್ನ. ಸೊ ಆ ಬೀಜವನ್ನ ಎತ್ತಿಟ್ಕೊಳ್ಬೇಕು. ತೊಟ್ಟಿದ್ರೆ ಅದನ್ನ ರಿಮೂವ್ ಮಾಡ್ಬೇಕು.
ಇಲ್ಲ. ಹ್ಮ್.
ಈ ತರ ಒಂದು ಲೇಯರ್ ಫಸ್ಟ್ ಮಾಡ್ಬೇಕು. ಮತ್ತೆ ಅದಕ್ಕೆ ಸಕ್ಕರೆ ಹಾಕ್ಬೇಕು. ಇದಕ್ಕೆ ಎಷ್ಟು ಸಕ್ಕರೆ ಹಾಕ್ಬೇಕತ್ತೆ?
ಇದರಲ್ಲಿ ಇದರಲ್ಲಿ ಅರ್ಧ ಅರ್ಧ ಆಗಬೇಕು.
ಓಕೆ
ಇದು ಹಾಕಿಕೊಂಡು ಬರುವಾಗ ಅಂದಾಜಿಗೆ ಹಾಕೋದು. ಜ್ಯೂಸಿಗೆ ಮತ್ತೆ ಕಡಿಮೆ ಅಂದರೆ ಮತ್ತೆ ಬೇಕಾದರೆ ಹಾಕೊಳ್ಬೋದು.
ಓಕೆ
ಹಾಕು.
ಹಾ,
ಹಾಂ, ಅದರ ಒಳಂಗ ಹಾಕು.
ಅಜ್ಜಿ ಹೇಳಿದಂಗೆ ಹಾಕು.
ಒಳಂಗ ಹಾಕು, ಬಿಕ್ಕಿರ್ತೊಂದು. ಹಾಂ, ಅಷ್ಟೇ. ಅರ್ಧ ಅರ್ಧ ಸ್ಪೂನ್ ಇದಕ್ಕೆ ಹೀಗೆ ಹಾಕಿಕೊಂಡು ಬರಬೇಕು.
ಪ್ರತಿ ಬೊಂಡಿಗೂ ಹಾಕ್ಬೇಕಾ?
ಹಾಂ ಹೌದು, ಅದರಿಂದ ರಸ ಬಿಡಬೇಕು ಸಿಪ್ಪೆಗೆ.
ಬುಂಡಿಗಲ್ಲ, ಸಿಪ್ಪೆಗೆ.
ಹಾ ಸಾರಿ, ಪ್ರತಿ ಸಿಪ್ಪೆಗೂ ಹಾಕ್ಬೇಕಾ?
ಸಿಪ್ಪೆಗೆ ಹೀಗೆ ಹೀಗೆ ಹಾಕಿಕೊಂಡು ಬರೋದು.
ಉಪ್ಪಲ್ಲಿ ಹಾಕಿಡ್ಲಿಕ್ಕೆ ಆಗುದಿಲ್ವಾ?
ಇಲ್ಲ, ಹಾಗೆ ಒಣಗಿಸಿಡ್ಬೋದು ಸಾರು ಮಾಡಲಿಕ್ಕೆ.
ಓಕೆ,
ತಂಬುಳಿ ಸಾರು ಎಲ್ಲ ಮಾಡಲಿಕ್ಕೆ ಹಾಗೆ ಒಣಗಿಸಿಡ್ಬೇಕು, ಅದು ಒಳ್ಳೇದಾಗ್ತದೆ.
ಹಸಿ ತಂಬುಳಿ ಮಾಡ್ಲಿಕ್ಕೆ ಆಗ್ತದಾ?
ಇವತ್ತು ಹಸಿ ತಂಬುಳಿ ಮಾಡೋಣ.
ಹಾ, ಆಗ್ಬೋದು.
ಹಾಂ,
ಜ್ಯೂಸ್
ಜ್ಯೂಸ್ ಮಾಡಿದ್ದಾರೆ. ಹಸಿ ಜ್ಯೂಸ್ ಕೂಡ ಮಾಡ್ಬೋದಲ್ವಾ?
ಹ್ಞೂ, ಹಸಿ ಜ್ಯೂಸು ತುಂಬ ಟೇಸ್ಟ್.
ಮತ್
ಇದು ಪಿತ್ತಕ್ಕೆ ಭಾರಿ ಒಳ್ಳೆಯದು.
ಈ ಬೀಜವನ್ನು ಎಂತ ಮಾಡುದು?
ಬೀಜವನ್ನು ಇದನ್ನು ಜ್ಯೂಸಿಗೆ ತಗೊಳ್ಬೇಕು ಫಸ್ಟಿಗೆ, ಹುಳಿ ಇರ್ತದಲ್ಲ, ಮತ್ತೆ ಅದನ್ನು ಸಹ ಚೆನ್ನಾಗಿ ತೊಳೆದು ಒಣಗಿಸಿ ಎಣ್ಣೆ ಮಾಡಬೇಕು.
ಓಕೆ ಓಕೆ. ಆ ಈ ಪಲ್ಪನ್ನು ಎಂತ ಮಾಡುದು ಹಾಗಾದ್ರೆ? ಆ ಒಣಗಿಸುವಾಗ
ಪಲ್ಪದು ತೊಳೆಯುವಾಗ ಜ್ಯೂಸ್ ಮಾಡುವಾಗ ಹೋಗ್ತದೆ
ಸ್ವಲ್ಪ ಸ್ವಲ್ಪ ಇರ್ತದಲ್ವಾ?
ಅಲ್ಲ, ಅದು ಒಣಗಿಸಿ ಅಂದಾಗ ಸರಿ ಏನ ಏನಾಗೋದಿಲ್ಲ.
ಒಣಗಿಸಿ ಮತ್ತೆ ಅದನ್ನು ಎಣ್ಣೆ ಮಾಡುದು.
ಒಣಗಿಸಿ ಮತ್ತೆ ಎಣ್ಣೆ ಮಾಡೋದು.
ಇದು ಎಷ್ಟೊತ್ತು ಇಡಬೇಕು ಹೀಗೆ ಸಕ್ಕರೆ ಹಾಕಿ?
ಇಲ್ಲ, ಇನ್ನು ಇದನ್ನು ಬಿಸಿಲಿಗೆ ಇಡಬೇಡ್ರಿ.
ಬಿಸಿಲಿಗೆ ಇಡ್ಬೇಕು ಆಯ್ತಾ?
ಹಾ ಓಕೆ. ಹಾ, ನೀವು ಕೇಳಿ ಅಜ್ಜಿ ಹತ್ರ ಎಷ್ಟೊತ್ತು ಇಡಬೇಕು ಅಂತ ನೀವು ಕೇಳಿ.
ಇಷ್ಟಿಷ್ಟೇ ಎಷ್ಟು
ಅಲ್ಲ, ಐದು ದಿವಸ ಸರಿಯಾಗಿ ಇಡಬೇಕು. ಎರಡು ದಿವಸ ಇಟ್ಟು ಇದರಲ್ಲಿ ರಸ ಬರ್ತದೆ, ಅದನ್ನು ಬೇರೆ ಒಂದು ಪಾತ್ರಕ್ಕೆ ಹಾಕಬೇಕು.
ಓಕೆ
ಒಂದು ಐದಾರು ದಿವಸ ಸರಿಯಾಗಿ ಬಿಸಿಲಿಗೆ ಒಣಗಬೇಕು, ಅದು ಮಂದ ಬರ್ತದೆ.
ಓಕೆ.
ಮತ್ತು ಈ ಸಿಪ್ಪೆಯನ್ನು ಬಿಸಾಡಬೇಡಿ, ಸಾರು ಮಾಡಲಿಕ್ಕಾಗ್ತದೆ.
ಇದನ್ನು ಒಣಗಿಸಿ.
ಹಾಂ, ಜ್ಯೂಸ್ ಸಾರು, ಜ್ಯೂಸಿಗೆ ಹುಳಿ ಕಡಿಮೆ ಆಗ್ತದೆ, ಅಂದರೆ ಹುಳಿ ಅಂಶ ಎಲ್ಲ ಹೋಗ್ತದಲ್ಲ.
ಓಕೆ,
ಮತ್ತು ಸಾರಿಗೆ ಏನು ತೊಂದರೆ ಇಲ್ಲ, ಬೆಲ್ಲ ಸ್ವಲ್ಪ ಕಡಿಮೆ ಹಾಕಿ ಸಾರು ಮಾಡಬೇಕು.
ಸಾರು ಮಾಡ್ಬೋದು.
ಹ್ಞೂ, ಇದನ್ನು ಒಂದು ಸ್ವಲ್ಪ ಬಿಸಾಡಬಾರ್ದು.
ಇದರ ಸಾರಿನ ವಿಡಿಯೋ ನಮ್ಮ ಚಾನಲಲ್ಲಿ ಇದೆ ನೋಡಿ, ಸೂಪರ್ ಆಗ್ತದೆ, ಮಾಡಿ ನೋಡಿ.
ನೋಡಿ, ಸ್ವಲ್ಪ ಇನ್ನು ಸ್ವಲ್ಪ ಹಾಕ್ಬೇಕು.
ಒಂದು ಲೇಯರ್ ಆಯ್ತಲ್ಲ, ಮತ್ತೆ ವಾಪಸ್
ಇದು ಈಗ ನೀರಾಗ್ಬೇಕಾಯ್ತಾ?
ಒಂದು ಲೇಯರಿಗೆಲ್ಲ ಸಕ್ಕರೆ ಹಾಕಿ ಆಯಿತು. ಮತ್ತೆ ವಾಪಸ್ ಇದ್ರ ಮೇಲೆ ಇದರ ಮೇಲೆ ಇಡ್ಬೋದು.
ಇನ್ನೊಂದು ಲೇಯರ್.
ಹಾಂ, ಇದು ಬಿ ಚೆಲ್ಲಿದ್ರೆ ಏನು ತೊಂದರೆ ಇಲ್ಲ, ಸಕ್ಕರೆ ಅದರಲ್ಲಿ ಇರ್ತದೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸಕ್ಕರೆ ಹಾಕುವಾಗ ಸ್ವಲ್ಪ ಕಡಿಮೆ ಹಾಕಬೇಕು, ಯಾಕೆ ಇದು ಮತ್ತೆ ನಾವು ಜ್ಯೂಸಿಗೆ ಬೇಕಾದಾಗ ಹಾಕ್ಲಿಕ್ಕಾಗ್ತದೆ, ಇಲ್ಲದಿದ್ದರೆ ಎಷ್ಟು ಹುಳಿ ತ ನಾಟುದಿಲ್ಲ ಅದಕ್ಕೆ.
ಇದನ್ನ ಹೊರಗಡೆ ಇಡ್ಬೋದಾ, ಫ್ರಿಜ್ಜಲ್ಲಿ ಇಡ್ಬೇಕಾ ಮಾಡಿಟ್ಟು?
ಮಾಡಿಟ್ಟು ನೀವು ನಾಳೆ ನಾಳೆ ರಸ ತೆಗಿ ಅಂತ ಎರಡು ದಿವಸದಲ್ಲೇ ರಸ ತೆಗಿತಿದ್ರೆ ಫ್ರಿಜ್ಜಲ್ಲಿ ಇಡಿ. ಇಲ್ಲದಿದ್ರೆ ಒಂದು ಹತ್ತು ದಿವಸ, ನಾನೊಂದು ಹತ್ತು ಬಿಸಿಲಿಗೆ ಇಟ್ಟು ಮತ್ತೆ ಹೊರಗೆ ಇಡುದು, ಏನಾಗುದಿಲ್ಲ, ದಪ್ಪ ಬರ್ತದೆ, ಅದು ಜೇನಿನ ಥರ ಆಗ್ತದೆ.
ಹ್ಞೂ, ಆಗುವಾಗ ಎಂತ ಆಗುದಿಲ್ಲ. ಓಕೆ.
ಆದರೆ ಕೆಲವರು ಏನಂದರೆ ಇದು ಎರಡು ದಿವಸ ಮಾಡಿ ಅದನ್ನು ಫ್ರಿಜ್ಜಲ್ಲಿ ಇಡ್ತಾರೆ, ಅದು ತೆಳ್ಳಗಿದೆ ನೀರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಬಿಸಿಲು ಇಲ್ಲದಿದ್ದರೆ ಹಾಗೆ ಮಾಡೋದು. ನಾನು ಕಳೆದ ವರ್ಷ ಹಾಗೆ ಮಾಡಿದ್ದೇನೆ, ಬಿಸಿಲಿರಲಿಲ್ಲ, ಅದಕ್ಕೆ ಇನ್ನು ಹಾಳಾಗಬಾರ್ದು ಅಂತ ಫ್ರಿಜ್ಜಲ್ಲಿ ಇಟ್ಟೆ.
ಮಾಡು. ಓಕೆ ಓಕೆ ಓಕೆ. ಈಗ ಎಲ್ಲದಕ್ಕೂ ಆಯ್ತು,
ಫ್ರಿಜ್ಜಲ್ಲಿ ಇಟ್ಟದ್ದು ತರ್ತೇನೆ ನೋಡಿ.
ಈಗ ಎಲ್ಲದಕ್ಕೂ ಆಯ್ತಮ್ಮಯ್ಯ, ಇನ್ನು ಸ್ಟಾಪ್ ಮಾಡಿ ಆಯ್ತಾ?
ಕಳೆದ ವರ್ಷ ಮಾಡಿದ ಎಸೆನ್ಸ್ ಇದು. ಇದನ್ನು ನಾವು ಸಕ್ಕರೆ ಸಕ್ಕರೆ ನೀರಿಗೆ ಹಾಕಿ ನೋಡಿ ಎಷ್ಟು ದಪ್ಪ ಇದೆ ಅಂತ ನೋಡಿ.
ಒಂದು ಗ್ಲಾಸಿಗೆ ಎಷ್ಟು ಬೇಕು ಎಸೆನ್ಸ್ ಇದು?
ನೋಡಿ ಈ ಥರ ದಪ್ಪಗಿದೆ.
ವಾವ್.
ಇದರ ಕಲರು ಹಾಗೆ. ಅದು ಪುನರ್ಪುಳಿಯಲ್ಲಿ ಬೇರೆ ಬೇರೆ ಕಲರಿಂದ ಇರ್ತದೆ, ಕೆಲವು ತುಂಬ ರೆಡ್.
ಇದೀಗ ಎರಡನೇ ಲೇಯರ್ ಮಾಡಿ ಅದಕ್ಕೆ ಸಕ್ಕರೆ ಹಾಕಿ ಇದು ಮೂರನೇ ಲೇಯರ್ ಆಯ್ತು. ಇದೀಗ ಪ್ರತಿ ಲೇಯರಲ್ಲೂ ಈ ಥರ ನಾಜೂಕಾಗಿ ಸಕ್ಕರೆಯನ್ನ ಪ್ರತಿ ಲೇಯರಿಗೆ ಸಹ ಹಾಕ್ಬೇಕು ಹೀಗೆ. ಇನ್ನಿದನ್ನ ಬಿಸಿಲಿಗೆ ಇಡಬೇಕು.
ಇದು ಚೆನ್ನಾಗಿರುವಂತಹ ಸಿಪ್ಪೆ, ಇದರಲ್ಲಿ ಹುಳ ಇರಲಿಲ್ಲ, ಮತ್ತೆ ಕೊಯ್ದದ್ದು, ಇದರಲ್ಲಿರುವುದೆಲ್ಲ ಕೊಯ್ದದ್ದು. ಇಲ್ಲಿ ಈಗ ಉಲ್ಟಾ ಇಟ್ಟಿದ್ದೇನೆ, ಇದು ಸಿಪ್ಪೆ ಮಾತ್ರ ಯೂಸ್ ಮಾಡ್ಬೋದಷ್ಟೇ, ಇದರ ಬೀಜವನ್ನು ಯೂಸ್ ಮಾಡಲಿಲ್ಲ. ಇದು ಬಿದ್ದದ್ದು ಇದೆ ಈ ತರ ನೋಡಿ, ಇದು ಬಿದ್ದದ್ದು ಅಷ್ಟಕ್ಕೆ ಬಿದ್ದದ್ದು. ಇದರಿಂದ ನಮಗೆ ಎಸೆನ್ಸ್ಗೆ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ. ಅದನ್ನ ಈ ತರ ಒಣಗಿಸಿ ಇಟ್ರೆ ಇದನ್ನ ನಮಗೆ ಮಳೆಗಾಲದಲ್ಲಿ ಸಾರು ಮಾಡ್ಬೋದು, ತಂಬುಳಿ ಮಾಡ್ಬೋದು, ಈವನ್ ಜ್ಯೂಸ್ ಕೂಡ ಮಾಡ್ಲಿಕ್ಕೆ ಆಗ್ತದೆ. ಇದನ್ನ ಈ ತರ ಕೌಚಿಟ್ಟದ್ದು ಯಾಕೆ ಅಂದ್ರೆ ಇದು ಇದರಲ್ಲಿರುವ ರಸ ಕೆಳಗೆ ಬಳ್ದು ಬೇಗ ಒಣಗ್ಲಿಕ್ಕೆ. ಇನ್ನು ಇದಕ್ಕೊಂದು ಬಟ್ಟೆ ಕಟ್ಟುವ, ಇನ್ನು ಈ ತರ ಬಟ್ಟೆ ಹಾಕ್ಬೇಕು. ಬಟ್ಟೆ ಹಾಕೋದು ಯಾಕೆ?
ಇದು ಧೂಳಾಗದಕ್ಕೆ. ನಾವು ಸ್ಲ್ಯಾಬಲ್ಲಿ ಇಟ್ಟರು ಎಲ್ಲಿ ಇದು ಅಂಗಳದಲ್ಲಿ ಇಟ್ಟರೆ ಗಾಳಿಗೆ ಧೂಳು ಬೀಳ್ತದಲ್ಲ, ಹಾಗೆ ದಪ್ಪ ಬಟ್ಟೆ ಆಗಬಾರ್ದು, ಯಾಕೆಂದರೆ ಬಿಸಿಲು ಸರಿ ತಾಗಬೇಕು.
ಓಕೆ ಓಕೆ, ಬಿಸಿ ತಾಗ್ಬೇಕು.
ಇದನ್ನೆಲ್ಲ ಸ್ವಲ್ಪ ಬೆಳಗ್ಗೆ ಬೇಗ ಮಾಡಬೇಕು.
ಹಾ,
ಈಗ ನಿನ್ನೆ ಕೊಯ್ದಿಟ್ರೆ ಇವತ್ತು ಬೆಳಗ್ಗೆ ಬೇಗ ಮಾಡಿದರೆ ಬಿಸಿಲು ಎಷ್ಟು ಇವತ್ತಿನ ಬಿಸಿಲು ಸರಿ ತಾಗಬೇಕು.
ಓಕೆ ಓಕೆ, ತಾಗ್ಬೇಕು,
ಮತ್ತು ನಾಳೆಯಿಂದ ತೊಂದರೆ ಇಲ್ಲ. ಮತ್ತು ನಾಳೆ ನೆನಪಲ್ಲಿ ಇದನ್ನು ತೆಗೆದೊಮ್ಮೆ ಹೀಗೆ ಅಡಿಮೆ ಮಿಕ್ಸ್ ಮಾಡಬೇಕು, ಇಲ್ದಿದ್ರೆ ಮೇಲಿಂದು ಬೂಸರ್ ಬರುವ ಚಾನ್ಸ್ ಉಂಟು,
ಮಿಕ್ಸ್ ಮಾಡಬೇಕು. ಹಾಂ, ಓಕೆ ಓಕೆ.
ಫಂಗಸ್.
ಇದಿಷ್ಟನ್ನ ಎಂತ ಮಾಡೋದಿನ್ನು
ಅಂದರೆ ಟೈಟ್ ಕಟ್ಟೋದು ಯಾಕೆಂದರೆ ಇದಕ್ಕಿಂತ ಹೆಚ್ಚು ಮೂರು ಲೇಯರಿಂದ ಹೆಚ್ಚು ಹಾಕಬಾರ್ದು.
ಹಾಕ್ಬಾರ್ದು. ಈಗ ಮೂರು ಲೇಯರ್ ಉಂಟಿದ್ರಲ್ಲಿ.
ಅಂದರೆ ಮೂವರು ಮೂರು ಲೇಯರ್ ಆದರೆ ಬಿಸಿಲು ಸರಿಯಾಗಿ ಕೆಳಗೆ ಅಂತ ತನಕ ಬರ್ತದೆ.
ಓಕೆ
ಮತ್ತು ನಾವು ಹೀಗೆ ಇದು ಮಾಡುವಾಗ ಹೆಚ್ಚು ಹಾಕಿದರೆ ಮೇಲಿಂದಕ್ಕೆ ಬಿಸಿ, ಅಡಿ ಇದಕ್ಕೆ ಬೆ ಬಿಸಿ ತಾಗೋದು ಕಡಿಮೆ.
ಓಕೆ, ತಾಗುದಿಲ್ಲ. ಇದನ್ನೆಂತ ಮಾಡೋದು ನಾವೀಗ?
ಮತ್ತು ಇದನ್ನು ನೀವು ಹೀಗೆ ಮಾಡಿ ಕೆಳಗೆ ನೆಲಕ್ಕೆ ಮುಟ್ಟಬಾರ್ದು, ಇರುವೆ ಬರ್ತದೆ.
ಹಾ, ಇದಕ್ಕೆ ಸಕ್ಕರೆ ಹಾಕಿರೋ ಕಾರಣ ಇರುವೆ ಬರ್ತದೆ.
ಹಾಂ, ಸಕ್ಕರೆ ಹಾಕಿದ ಕಾರಣ ಇದನ್ನು ಮತ್ತೆ ಒಳಗಿಡುವಾಗ ಅಡಿಯಲ್ಲಿ ಒಂದು ಪಾತ್ರದಲ್ಲಿ ನೀರಿಟ್ಟು ಇಡಬೇಕು.
ಓಕೆ, ನೀರು. ಓಕೆ,
ಪಾತ್ರಕ್ಕೆ ನೀರಿಟ್ಟರೆ ಇದು ತಾಗಬಾರ್ದು, ನೀರು ಇದಕ್ಕೆ ಬರ್ತದೆ ಅಲ್ಲ.
ಹ್ಮ್ ಹ್ಮ್ ಇದಕ್ಕೆ ನೀರಿನ ಅಂಶ ತಾಗ್ಲೇಬಾರ್ದು.
ನಾನೊಂದು ಹೇಳಿದೆ, ಟಿಪ್ಸ್ ಹೇಳಿದೆ. ಹಾಂ, ಅಂದರೆ ನಾವು ಏನ ನೆನಪಿಲ್ಲದೆ ಹೀಗೆ ನೀರಲ್ಲಿ ಇಟ್ಟರೆ ಈ ನೀ ಬಟ್ಟೆಯಿಂದ ನೀರು ಎಳೆದು ಇದಕ್ಕೆ ಬರ್ತದೆ.
ಹ್ಮ್ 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 ಬಂದು ಮತ್ತೆ ಇದ್ರೊಳಗಡೆ ನೀರು ಬರ್ತದೆ, ಅದು ಹಾಳಾಗ್ತದೆ ಅಲ್ವಾ?
ಅದು ನನಗೆ ಹಾಗೆ ಆಗಿದೆ, ಹಾಗಾಗಿ ಹೇಳಿದೆ, ಹಾಳಾಗ್ತದೆ. ಅದಕ್ಕೆ ನೀವೇನು ಮಾಡಬೇಕು, ಒಳಗಿಡುವಾಗ ಹೀಗೆ ಮಾಡಿ ಇಡಬೇಕು.
ಇದನ್ನೆಂತ ಮಾಡೋದಿನ್ನು?
ಇದನ್ನು ಜ್ಯೂಸಿಗೆ
ಇದನ್ನು ಫ್ರಿಜ್ಜಲ್ಲಿ ಹೀಗೆ ಎತ್ತಿಟ್ಕೊಳ್ಬೋದಾ?
ಫ್ರಿಜ್ಜಲ್ಲಿ ಬಿಟ್ಟು ತೆಗೆದು ಈಗ ಇದಕ್ಕೆ ನೀರು ಹಾಕಿ ಸ್ವಲ್ಪ ಇಡ್ತೇನೆ, ಎರಡು ದಿವಸ ಜ್ಯೂಸಿಗೆ ಆಗ್ತದೆ.
ಹಾ ಹಾ,
ಮತ್ತು ಇಲ್ಲ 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 ಫ್ರೀಝರಲ್ಲಿ ಇಟ್ಟರೆ ಆಗ್ತದೆ.
ತುಂಬ ಟೈಮ್ ಟೈಮಿಗೆ ಇಡ್ಲಿಕ್ಕೆ ಆಗೋದಿಲ್ಲ. ಹಾ, ನೀವು ಇಡ್ತಿದ್ರಲ್ಲ. ಇದನ್ನೀಗ ಬಿಸಿಲಿಗೆ ಇಡುದು. ಇವಾಗ ಓಪನ್ ಮಾಡಿ ಇಡುವ, ಮತ್ತೆ ಒಳಗಿಡ್ಬೇಕಾದ್ರೆ ಇದನ್ನ ಮೇಲೆ ಮಾಡಿದ್ರೆ ಆಯ್ತು. ಇದು ಬರೀ ಸಿಪ್ಪೆ ಮಾತ್ರ.
ನೋಡಿ,
ಓಕೆ,
ನಿನ್ನೆ ಹಾಕಿಟ್ಟದ್ದು ಈ ಟೈಪ್ ರಸ ಬಂದಿದೆ.
ಇದು ಒಂದು ಗ್ಲಾಸ್ ಆಗ್ಬೋದಲ್ವಾ?
ಇದೊಂದು ಗ್ಲಾಸ್, ಇದು ಇನ್ನು ಕಡಿಮೆ ಆಗ್ತದೆ, ಯಾಕಂದರೆ ಇದನ್ನು ಬಿಸಿಲಿಗೆ ಇಟ್ಟು ಇಟ್ಟು ಇವತ್ತು ಸಂಜೆ ಈ ನೀರನ್ನು ತೆಗೆದು ಬೇರೆ ಒಂದು ಪಾತ್ರದಲ್ಲಿ ಹಾಕಬೇಕು. ಮತ್ತೆ ಇದನ್ನೇ ಒಣಗಿಸುದು.
ಮತ್ತೆ ಸಕ್ಕರೆ ಹಾಕೋದು ಬೇಡ.
ಮತ್ತೆ ಇನ್ನು ಬೇಡ ಸಕ್ಕರೆ, ಇದು ಸಿಹಿ ಇದೆ ನೋಡಿ.
ಓಕೆ,
ಈಗ ತೆಳ್ಳಗಿದೆ ಇದು. ಹೀಗೆ ತೆಳ್ಳಗೆ ಇಟ್ಟರೆ ಫ್ರಿಜ್ಜಲ್ಲಿ ಇಡಬೇಕು, ಇಲ್ಲದಿದ್ರೆ ಒಂದು ಏಳೆಂಟು ಬಿಸಿಲಿಗೆ ಹಾಕಿ ಜೇನಿನ ಥರ ಮಾಡಿಟ್ಟರೆ ಹೊರಗೆ ಇಡ್ಬೋದು.
ಹಾ, ಇದು ಹ್ಮ್ ಹ್ಮ್
ಬಾಟ್ಲಲ್ಲಿ ಹಾಕಿಡಬೇಕು, ಪ್ಲಾಸ್ಟಿಕ್ ಅಲ್ಲ, ಗಾಜಿನ ಬಾಟ್ಲಲ್ಲಿ.
ಗಾಜಿನ ಬಾಟಲ್.
ಏಳು ದಿನ ಆದಮೇಲೆ ನಮಗೆ ನೋಡಿ ಒಳ್ಳೆ ಮಂದ ಬಂದಿದೆ. ಇದನ್ನು ಗಾಜಿನ ಬಾಟಲಿಗೆ ಹಾಕಿ ಅದನ್ನು ಸ್ಟೋರ್ ಮಾಡಿಟ್ಕೊಳ್ಬೇಕು. ಎಲ್ಲಾದರೂ ನಿಮಗೆ ಬಿಸಿಲಿಗೆ ಸರಿ ಇಡ್ಲಿಕ್ಕೆ ಆಗಿಲ್ಲ ಅಂದರೆ ಅದನ್ನು ಫ್ರಿಜ್ಜಲ್ಲಿ ಇಡಿ, ಇಲ್ಲಾಂದರೆ ಹೊರಗಡೆ ಇಡ್ಬೋದು. ಇದನ್ನು ಬೇಕಿದ್ದಾಗ ಈ ಥರ ಎಸೆನ್ಸನ್ನು ಒಂದು ಒಂದು ಎರಡು ಸ್ಪೂನ್ ಅಥವಾ ಮೂರು ಸ್ಪೂನ್ ಹಾಕಿದರೆ ಒಂದು ನಾಲ್ಕು ಜನಕ್ಕೆ ಜ್ಯೂಸ್ ಧಾರಾಳ ಕುಡಿಬೋದು. ಸಕ್ಕರೆನೂ ಹಾಕಿರ್ತೇವೆ, ಸೊ ತುಂಬ ಸಕ್ಕರೆನೂ ಬೇಡ. ಒಂದು ಸ್ವಲ್ಪ ನಿಂಬೆ ಹುಳಿ ಹಿಂಡಿ ಇದನ್ನು ಜ್ಯೂಸ್ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು. ಇದು ಪಿತ್ತವನ್ನು ತುಂಬ ಕಂಟ್ರೋಲ್ ಮಾಡ್ಕೊಳ್ತದೆ. ನಮಗೆ ಪಿತ್ತ ಆಗಿದ್ದರೆ ಜಾಸ್ತಿ ಈ ಪುನರ್ಪುಳಿ ಜ್ಯೂಸನ್ನು ಕುಡಿಬೋದು. ಹಾಗೆ ಇದನ್ನು ನಾವು ಸಿಪ್ಪೆ ಇರ್ತದಲ್ಲ, ಅದನ್ನು ಒಣಗಿಸ್ಲಿಕ್ಕೆ ಇಟ್ಟಿದ್ದೇವಲ್ಲ, ಅದನ್ನು ಕಪ್ಪಾಗ್ತದೆ ಅದು ಒಣಗಿ ಒಣಗಿ. ಅದನ್ನು ಸ್ಟೋರ್ ಮಾಡಿಟ್ಟರೆ ಅದನ್ನು ಮಳೆಗಾಲದಲ್ಲಿ ಸಾರು ತಂಬುಳಿ ಎಲ್ಲ ಮಾಡ್ಬೋದು. ಪುನರ್ಪುಳಿ ಸಿಪ್ಪೆಯನ್ನು ಕ್ಲೀನ್ ಮಾಡಬೇಕಾದ್ರೆ ನಮಗೆ ತುಂಬ ಸಿಕ್ತು ರಸ, ಅದರದ್ದೇ ಜ್ಯೂಸ್ ಮಾಡಿದ್ದೇವೆ. ಸಕ್ಕರೆ ಹಾಕಿ ಐಸ್ ಹಾಕಿ ತುಂಬ ಚೆನ್ನಾಗಿತ್ತು. ಮಗನಿಗೂ ತುಂಬ ಇಷ್ಟ ಆಯಿತು. ಅದೇ ಜ್ಯೂಸನ್ನು ಮಗ ಐಸ್ ಕ್ಯಾಂಡಿ ಕೂಡ ಮಾಡಿದ್ದಾನೆ, ಸೂಪರ್ ಆಗಿದೆ. ನೀವು ಕೂಡ ವೀಡಿಯೋಸ್ ನೋಡಿದ್ದೀರಾ ಶಾರ್ಟ್ಸಲ್ಲಿ. Thank you so much for watching this video. Love you, bye bye.